ನಮಸ್ಕಾರ, ನಾನು ಶ್ರೀಮತಿ ಸುಮಂಗಲಾ ದೇಸಾಯಿ, ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕು. ನಾನು ಹಾಡುತ್ತಾ ಇರುವಂಥ ಹಾಡು ಜಾನಪದ ಗೀತೆ ಮುದ್ದಾದ ತಂಗಿ ಹಾರೈಸುವೆ. ಮುದ್ದಾದ ತಂಗಿ ಹಾರೈಸುವೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ಮುದ್ದಾದ ತಂಗಿ ಹಾರೈಸುವೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ನಗೆ ಚೆಲ್ಲಿ ಮನ ಚೆಲ್ಲಿ ಮುಡಿ ಮಲ್ಲಿಗೆ, ನಗೆ ಚೆಲ್ಲಿ ಮನ ಚೆಲ್ಲಿ ಮುಡಿ ಮಲ್ಲಿಗೆ, ಅದರಿಂದ ಆನಂದ ನನ್ನ ಕಣ್ಣಿಗೆ. ಮುದ್ದಾದ ತಂಗಿ ಹಾರೈಸುವೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ಮುದ್ದಾದ ತಂಗಿ ಹಾರೈಸುವೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ಬಂಗಾರದಂತ ಪತಿಯನ್ನೇ ಪಡೆದು ಶ್ರೀಮಂತ ಆನಂದ ನೀಗೋದೆ ತಂಗಿ. ಬಂಗಾರದಂತ ಪತಿಯನ್ನೇ ಪಡೆದು ಶ್ರೀಮಂತ ಆನಂದ ನೀಗೋದೆ ತಂಗಿ. ಅಪರಂಜಿ ನಾನಾಗಿ ಅಪಮಾನ ಪಡೆದೆ, ಗುಲಗುಂಜಿ ಅಣ್ಣಾನ ಮರೆಯದಿರು ತಂಗಿ, ಗುಲಗುಂಜಿ ಅಣ್ಣಾನ ಮರೆಯದಿರು ತಂಗಿ. ಮುದ್ದಾದ ತಂಗಿ ಹಾರೈಸುವೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ಮುದ್ದಾದ ತಂಗಿ ಹಾರೈಸುವೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ನಗೆ ಚೆಲ್ಲಿ ಮನ ಚೆಲ್ಲಿ ಮುಡಿ ಮಲ್ಲಿಗೆ, ನಗೆ ಚೆಲ್ಲಿ ಮನ ಚೆಲ್ಲಿ ಮುಡಿ ಮಲ್ಲಿಗೆ, ಅದರಿಂದ ಆನಂದ ನನ್ನ ಕಣ್ಣಿಗೆ. ಮುದ್ದಾದ ತಂಗಿ ಹಾರೈಸುವೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ಮುದ್ದಾದ ತಂಗಿ ಹಾರೈಸುವೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ಸಂಸಾರ ಒಂದು ಮಣ್ಣಿನ ಮಡಿಕೆ, ಜೀವನವೂ ಒಂದು ತೇಲುವ ನೌಕೆ. ಸಂಸಾರ ಒಂದು ಮಣ್ಣಿನ ಮಡಿಕೆ, ಜೀವನವೂ ಒಂದು ತೇಲುವ ನೌಕೆ. ಒಡೆಯಾಲು ಬಹುದು ಸಿಡಿಯಾಲು ಬಹುದು, ಒಡೆಯಾಲು ಬಹುದು ಸಿಡಿಯಾಲುಬಹುದು, ಒಡೆದು ಬೀಳದ ಹಾಗೆ ನೀ ತಾರೆ ದಡಕೆ. ಮುದ್ದಾದ ತಂಗಿ ಹಾರೈಸುವೆ ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ಮುದ್ದಾದ ತಂಗಿ ಹಾರೈಸುವೆ ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ. ನಗೆ ಚೆಲ್ಲಿ ಮನ ಚೆಲ್ಲಿ ಮುಡಿ ಮಲ್ಲಿಗೆ, ನಗೆ ಚೆಲ್ಲಿ ಮನ ಚೆಲ್ಲಿ ಮುಡಿ ಮಲ್ಲಿಗೆ, ಅದರಿಂದ ಆನಂದ ನನ್ನ ಕಣ್ಣಿಗೆ. ಮುದ್ದಾದ ತಂಗಿ ಹಾರೈಸುವೆ ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ, ನಿನ್ನ ಮಮತೆಯ ಜೀವನದ ಹೂಬಳ್ಳಿಗೆ.